ನಮಸ್ಕಾರ ವಿಡಿಯೋ ನೋಡುವಂತ ಎಲ್ಲಾ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯ ಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಏನ್ ಹೇಳ್ಕೊಡ್ತಾ ಇದೀನಂದ್ರೆ ಇವತ್ತು ಸರ್ಕಾರದಿಂದ ಉಚಿತವಾಗಿ ಲ್ಯಾಪ್ಟಾಪ್ ಆಗಿರ್ಬೋದು ಉಚಿತವಾಗಿ ಹೊಲಿಗೆ ಯಂತ್ರ ಆಗಿರಬಹುದು ಮತ್ತು ಬೈಕ್ ಆಗಿರಬಹುದು ಆಟೋ ವಿತರಣೆಯನ್ನ ಇವತ್ತು ಕರ್ನಾಟಕ ಸರ್ಕಾರ ಕಡೆಯಿಂದ ಇವತ್ತು ಏನ್ ಮಾಡ್ತಾ ಇದಾರೆ ಅಂದ್ರೆ ವಿತರಣೆಯನ್ನ ಮಾಡ್ತಾ ಇದ್ದಾರೆ ಇದಕ್ಕೆ ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬೇಕು ಯಾರೆಲ್ಲ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು ಯಾವ ಒಂದು ಯೋಜನೆ ಅಡಿಯಲ್ಲಿ ನಾವು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು ಅಂದ್ರೆ ಇವತ್ತು ಬಿಬಿಎಂಪಿ ಕಲ್ಯಾಣ ಯೋಜನೆಗಳಲ್ಲಿ ಒಂದಾಗಿರುವಂತಹ ಈ ಒಂದು ಯೋಜನೆಯನ್ನು ಇವತ್ತು ಸಂಪೂರ್ಣವಾಗಿ ಇದಕ್ಕೆ ಅರ್ಜಿಯನ್ನು ಸಲ್ಲಿಸುವಂತಹ ವಿಧಾನವನ್ನು ಸಂಪೂರ್ಣವಾಗಿ ಸಾರ್ವಜನಿಕರಿಗೆ ಪ್ರಕಟಣೆ ಇದಕ್ಕೆ ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬೇಕು ನಾವು ಕೂಡ ಇವತ್ತು ಸರ್ ನಾವು ಕೂಡ ಇವತ್ತು ಉಚಿತವಾಗಿ ಲ್ಯಾಪ್ಟಾಪ್ ತಗೋಬೇಕಾಗಿದೆ ಒಂದು ಬೈಕ್ ತಗೋಬೇಕಾಗಿದೆ ಇಲ್ಲ ಸರ್ ಸ್ವಂತ ಉದ್ಯೋಗ ಮಾಡಲಿಕ್ಕೆ ಆಟೋ ತಗೋಬೇಕಾಗಿದೆ ಅಥವಾ ಹೊಲಿಗೆ ಯಂತ್ರ ತಗೋಬೇಕಾಗಿದೆ ಮಹಿಳೆಯರಿಗೆ ಅಂದ್ರೆ ಇವತ್ತು ಬಿಬಿಎಂಪಿ ಕಲ್ಯಾಣ ಯೋಜನೆಗಳಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಯೋಜನೆಗಳಿಗೆ ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬಹುದು ಅನ್ನುವಂತಹ ವಿಧಾನವನ್ನ ದಯವಿಟ್ಟು ಸಮಾದಲಿತ ಸಂಪೂರ್ಣವಾಗಿ ನೋಡಿದ್ರೆ ಪ್ರತಿಯೊಬ್ಬರು ಇವತ್ತು ಏನ್ ಮಾಡ್ಬೋದು ಅಂದ್ರೆ ಯಾರಿಗೆ ಬೈಕ್ ಬೇಕಾಗಿದೆ ಯಾರಿಗೆ ಹೊಲಿಗೆ ಯಂತ್ರ ಬೇಕಾಗಿದೆ ಲ್ಯಾಪ್ಟಾಪ್ ಆಗಿರಬಹುದು ಜೊತೆಗೆ ಆಟೋ ರಿಕ್ಷಾಗಳನ್ನು ಕೂಡ ನೀವು ಏನ್ ಮಾಡಬಹುದು ಆನ್ಲೈನ್ ಅರ್ಜಿಯನ್ನು ಸಲ್ಲಿಸಿ ಸಂಪೂರ್ಣವಾಗಿ ಈ ಒಂದು ಯೋಜನೆ ಅಡಿಯಲ್ಲಿ ಲಾಭವನ್ನ ಪಡೆಯಬಹುದು ಸಂಪೂರ್ಣವಾಗಿ ಓಪನ್ ಮಾಡಿ ತೋರಿಸ್ಕೊಡ್ತಾ ಅದನ್ನ ಇಲ್ಲಿಂದ ನೋಡಬಹುದು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂತ ನಾವು ನೋಡ್ತೀವಿ ಈ ಒಂದು ಮಹಾನಗರ ಪಾಲಿಕೆ ಅಡಿಯಲ್ಲಿ ಸಾರ್ವಜನಿಕರಿಗೆ ಸಂಪೂರ್ಣವಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಕಲ್ಯಾಣ ಕಾರ್ಯಕ್ರಮಗಳಲ್ಲಿ ಅರ್ಜಿಯನ್ನ ಸಂಪೂರ್ಣವಾಗಿ ಆಹ್ವಾನಿಸಲಾಗಿದೆ ಅಂತ ಕೂಡ ನಾವು ಸಂಪೂರ್ಣವಾಗಿ ನೋಡಬಹುದು ಮತ್ತೆ ಈ ಒಂದು ಯೋಜನೆ ಕೆಳಗಡೆ ಇಲ್ಲಿಂದ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಓಕೆ ಆಯುವ ಅಡಿಯಲ್ಲಿ ಅನುಷ್ಠಾನಗೊಳ್ಳಿರುವ ಒಂದು ಕಲ್ಯಾಣ ಕಾರ್ಯಕ್ರಮ ಅಡಿಯಲ್ಲಿ ಪಾಲಿಕೆ ವ್ಯಾಪ್ತಿಯ ಪೌರ ಕಾರ್ಮಿಕರು ಪರಿಶಿಷ್ಟ ಜಾತಿ ಪಂಗಡ ಆರ್ಥಿಕ ಹಿಂದುಳಿದವರು ಅಥವಾ ಅಲ್ಪಸಂಖ್ಯಾತರು ವಿಶೇಷ ಚೇತನರು ತೃತೀಯ ಲಿಂಗಗಳು ಹಾಗೂ ಮಹಿಳೆಯರಿಗೆ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಅಂತೇಳಿ ಕೂಡ ನಾವು ಸಂಪೂರ್ಣವಾಗಿ ನೋಡಬಹುದು ಅನುಷ್ಠಾನಗೊಳ್ಳಿರುವ ಕಾರ್ಯಕ್ರಮಗಳು ಏನೆಲ್ಲ ಸಿಗುತ್ತೆ ಈ ಒಂದು ಯೋಜನೆ ಅಡಿಯಲ್ಲಿ ನಾವು ನೋಡೋದಾದ್ರೆ ಮೊದಲಿನಿಂದಾಗಿ ನೋಡಿದಾಗ ಒಂಟಿ ಮನೆ ನಿರ್ಮಾಣ ಮತ್ತು ಅಮೃತ ಮಹೋತ್ಸವ ಯೋಜನೆ ಅಡಿಯಲ್ಲಿ ಪ್ಲಾಟ್ ಒಂದು ಖರೀದಿಗೆ ಸಹಾಯಧನ ಕೂಡ ಕೊಡ್ತಾರೆ ಜೊತೆಗೆ ಹೊಲಿಗೆ ತರಬೇತಿ ಪಡೆದ ಮಹಿಳೆಯರಿಗೆ ಜೊತೆಗೆ ಹೊಲಿಗೆ ತರಬೇತಿ ಪಡೆದ ಒಂದು ಮಹಿಳೆಯರಿಗೆ ಉಚಿತ ಹೊಲಿಗೆ ಯಂತ್ರ ಕೂಡ ವಿತರಣೆಯನ್ನು ಮಾಡ್ತಾ ಇದಾರೆ ಪೌರ ಪೌರ ಕಾರ್ಮಿಕರು ಅಥವಾ ಉದ್ಯೋಗಸ್ಥರು ಮಹಿಳೆಯರಿಗೆ ಎಲೆಕ್ಟ್ರಿಕಲ್ ದ್ವಿಚಕ್ರ ವಾಹನ ವಿತರಣೆ ಕೂಡ ಮಾಡ್ತಾ ಇರುವಂತದ್ದು ಜೊತೆಗೆ ವಿಶೇಷ ಚೇತನರಿಗೆ ಹೆಚ್ಚುವರಿ ಚಕ್ರ ಅಳವಡಿಸೋ ಒಂದು ಎಲೆಕ್ಟ್ರಿಕಲ್ ಒಂದು ಿಚಕ್ರದ ವಾಹನ ಕೂಡ ಅವರಿಗೆ ತ್ರೀ ವೀಲ್ ವಾಹನ ಕೂಡ ಅವರಿಗೆ ಸಂಪೂರ್ಣವಾಗಿ ವಿತರಣೆ ಮಾಡುವಂತದ್ದು ಜೊತೆಗೆ ಇಲ್ಲಿಂದ ಗಂಭೀರ ಕಾಯಿಲೆ ಹಿರಿಯ ನಾಗರಿಕರಿಗೆ ಆರೋಗ್ಯ ತಪಾಸಣೆ ಆಗಿರಬಹುದು ಅಂಗವೈಫಲ್ಯ ಒಂದು ಶಸ್ತ್ರಚಿಕಿತ್ಸೆಗೆ ಕೂಡ ಸಂಪೂರ್ಣವಾಗಿ ಕೊಡ್ತಾ ಇದ್ದಾರೆ ಜೊತೆಗೆ ಇಲ್ಲಿ ಬೀದಿ ವ್ಯಾಪಾರಸ್ಥರಿಗೆ ಎಲೆಕ್ಟ್ರಿಕಲ್ ವೆಲ್ಡಿಂಗ್ ಮೆಷಿನ್ ಕೂಡ ವಿತರಣೆಯನ್ನು ಮಾಡ್ತಾ ಇದ್ದಾರೆ ಜೊತೆಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಪೌರ ಕಾರ್ಮಿಕ ಮಕ್ಕಳಿಗೆ ಹಾಗೂ ಮಹಿಳೆಯರಿಗೆ ಅಭಿವೃದ್ಧಿ ತರಬೇತಿ ಕೂಡ ಕೊಡ್ತಾ ಇರುವಂತದ್ದು ಅಥವಾ ಮತ್ತೆ ಇದರ ಜೊತೆಗೆ ನಾವು ನೋಡಿದಾಗ ಸಂಗೀತ ಸಾಧನ ಒಂದು ಖರೀದಿ ಕ್ರೀಡಾಪಟುಗಳಿಗೆ ಸಹಾಯಧನ ಕೂಡ ಕೊಡ್ತಾ ಇದಾರೆ ಸ್ವಯಂ ಉದ್ಯೋಗ ಮಾಡಲಿಕ್ಕೆ ವಿಶೇಷ ಚೇತನಿಗೆ ಔಷಧ ಅಂಗಡಿ ಇಡ್ಲಿಕ್ಕೂ ಕೂಡ ಪ್ರಾರಂಭ ಮಾಡಲಿಕ್ಕೆ ಅದಕ್ಕೂ ಕೂಡ ಅವರು ಸಹಾಯಧನವನ್ನ ಕೊಡ್ತಾ ಇರುವಂತದ್ದು ಕಾರು ಆಟೋ ಖರೀದಿಗೆ ಸಹಾಯಧನ ಕೊಡ್ತಾ ಇದ್ದಾರೆ ಜೊತೆಗೆ ಪದವಿ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಲ್ಯಾಪ್ಟಾಪ್ ಕೂಡ ವಿತರಣೆಯನ್ನ ಮಾಡ್ತಾ ಇದ್ದಾರೆ ಜೊತೆಗೆ ಸಾಂಸ್ಕೃತಿಕ ಹಾಗೂ ವಿಶೇಷ ಚೇತನ ವಿದ್ಯಾಸಂಸ್ಥೆಗಳಿಂದ ಆರ್ಥಿಕ ನೆರವು ಕೂಡ ಕೊಡುವಂತದ್ದು ಜೊತೆಗೆ ಶಾಲಾ ಶುಲ್ಕ ಮರುಪಾವತಿ ಉನ್ನತ ವಿಶೇಷ ಒಂದು ವಿದೇಶ ವ್ಯಾಸಂಗಕ್ಕೂ ಕೂಡ ಸಹಾಯಧನವನ್ನ ಸಂಪೂರ್ಣವಾಗಿ ಕೊಡ್ತಾ ಇದ್ದಾರೆ ಜೊತೆಗೆ ಬೃಹತ್ ಬೆಂಗಳೂರು ಮಹಾನಗರ ಅಡಿಯಲ್ಲಿ ನಾವೇನ್ ಮಾಡ್ಬೋದು ಅಂದ್ರೆ ಮತ್ತೆ ಇದರ ಜೊತೆಗೆ ನಾವು ಇದಕ್ಕೆ ಕೊನೆಯ ದಿನಾಂಕ ಯಾವಾಗ ಅರ್ಜಿಯನ್ನು ಸಲ್ಲಿಸಬಹುದು ಅನ್ನೋದನ್ನ ನಾವು ನೋಡಿದಾಗ ಇಲ್ಲಿಂದ ಸಂಪೂರ್ಣವಾಗಿ ಮೇಲ್ಗಡೆಯಿಂದ ಅರ್ಜಿಗಳನ್ನು ಸಂಬಂಧಿತ ವಲಯ ಸಹಾಯಕ ಕಂದಾಯ ಅಧಿಕಾರಿ ಕಲ್ಯಾಣ ಕಚೇರಿ ಸಲ್ಲಿಸಬಹುದು ಅರ್ಜಿದಾರರು ಅಗತ್ಯ ದಾಖಲೆಗಳನ್ನು ಸ್ವಯಂ ದೃಢೀಕರಿಸಿ ಆ ಸಲ್ಲಿಸುವುದು ಆ ಹೆಚ್ಚಿನ ಸಂಖ್ಯೆಯಲ್ಲಿ ನಾಗರಿಕ ಈ ಅವಕಾಶವನ್ನು ಸದುಪಯೋಗ ಪಡೆದುಕೊಳ್ಳಲು ದಿನಾಂಕ ಕೂಡ ಸಂಪೂರ್ಣವಾಗಿ ವಿಸ್ತರಣೆಯನ್ನ ಮಾಡಲಾಗಿದೆ ಅಂತ ಹೇಳಿ ಕೂಡ ನಾವು ಸಂಪೂರ್ಣವಾಗಿ ನೋಡಬಹುದು ಜೊತೆಗೆ ಇದಕ್ಕೆ ಅರ್ಜಿಯನ್ನ ಸಲ್ಲಿಸಬೇಕಾಗಿತ್ತು ಅಂದ್ರೆ ಏನೆಲ್ಲ ದಾಖಲೆಗಳನ್ನ ಬೇಕಾಗುತ್ತೆ ಅನ್ನುವಂಥದ್ದನ್ನ ನಾವು ನೋಡಿದಾಗ ಆಧಾರ್ ಕಾರ್ಡ್ ಪ್ರತಿ ಬೇಕಾಗತ್ತೆ ಆಧಾರ್ ಕಾರ್ಡ್ ಕೂಡ ಬೇಕಾಗತ್ತೆ ಜೊತೆಗೆ ಪಾಸ್ಪೋರ್ಟ್ ಸೈಜ್ ಇರೋ ಒಂದು ಫೋಟೋ ಕೂಡ ಬೇಕಾಗತ್ತೆ ಅದಾದ ನಂತರ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕಾಗಿರುವಂತದ್ದು ರೇಷನ್ ಕಾರ್ಡ್ ಬೇಕಾಗತ್ತೆ ವಾಸಸ್ಥಳ ದೃಢೀಕರಣ ಒಂದು ಪ್ರಮಾಣ ಪತ್ರ ಅಥವಾ ಕರೆಂಟ್ ಬಿಲ್ ಕೂಡ ನೀವು ಹಚ್ಚಬಹುದು ಅದರ ಜೊತೆಗೆ ವಯಸ್ಸಿನ ಒಂದು ದೃಢೀಕರಣ ಪತ್ರ ಕೂಡ ನೀವೇನ್ ಮಾಡ್ಬೇಕಾಗತ್ತೆ ಸಂಪೂರ್ಣವಾಗಿ ಲಗತ್ತಿಸಬೇಕಾಗಿರುವಂತದ್ದು ಜೊತೆಗೆ ಅರ್ಜಿಯನ್ನ ಏನ್ ಮಾಡ್ಬೇಕಂದ್ರೆ ಅರ್ಜಿ ನಮೂನೆಯನ್ನ ಡೌನ್ಲೋಡ್ ನೀವು ಏನ್ ಮಾಡಬೇಕು ಸಂಪೂರ್ಣವಾಗಿ ಭರ್ತಿಯನ್ನು ಮಾಡಬೇಕು ಅಗತ್ಯ ದಾಖಲೆಗಳನ್ನ ಒಂದು ದೃಢೀಕರಿಸಿ ನೀವೇನ್ ಮಾಡಬೇಕಾಗುತ್ತೆ ಅರ್ಜಿಯನ್ನ ಸಲ್ಲಿಸಬಹುದು ಇಲ್ಲ ಅಂದ್ರೆ ಬುಕ್ ಸ್ಟಾಲ್ಗಳೂ ಕೂಡ ಇದರ ಒಂದು ಅರ್ಜಿಯನ್ನ ಸಿಗುತ್ತೆ ಅಲ್ಲಿಂದ ಪಡೆಯಬಹುದು ಓಕೆನಾ ಮತ್ತೆ ಹೆಚ್ಚಿನ ಮಾಹಿತಿಗಾಗಿ ನಾವು ಏನ್ ಮಾಡಬಹುದು ಬೆಂಗಳೂರು ನಗರದಲ್ಲಿ ಅತಿ ಹೆಚ್ಚು ಸಾರ್ವಜನಿಕರು ಕಲ್ಯಾಣ ಒಂದು ಕಾರ್ಯಕ್ರಮದ ಒಂದು ಫಲಾವಣೆಗಳಾಗಬೇಕೆಂಬ ಉದ್ದೇಶದಿಂದ ಇವತ್ತು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಹಾಗೂ ಬೆಂಗಳೂರು ನಗರಾಭಿವೃದ್ಧಿ ಸಚಿವರಾದ ಡಿ ಕೆ ಶಿವಕುಮಾರ್ ಅವರು ನಿರ್ದೇಶನದಂತೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಎರಡು ಐದು ಎರಡ್ ಸಾವಿರದ ಇಪ್ಪತ್ತ ವರೆಗೆ ಈ ಒಂದು ಅರ್ಜಿಯನ್ನು ವಿಸ್ತರಣೆಯನ್ನು ಮಾಡಲಾಗಿದೆ ಅಂತೇಳಿ ಕೂಡ ನಾವು ಸಂಪೂರ್ಣವಾಗಿ ನೋಡಬಹುದು ಅರ್ಹ ಫಲಾನುಭವಿಗಳು ಈ ಅವಕಾಶವನ್ನು ಸದುಪಯೋಗ ಪಡೆದುಕೊಳ್ಳಲು ಕೋರಲಾಗಿದೆ ಅಂತೇಳಿ ನಾವು ಸಂಪೂರ್ಣವಾಗಿ ನೋಡ್ತಾ ಇದೀವಿ ಜೊತೆಗೆ ನಾವು ಕೊನೆಯದಾಗಿ ನೋಡಿದಾಗ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದ್ಬಿಟ್ಟು ಮೇ ಎರಡು ಎರಡ್ ಸಾವಿರದ ಇಪ್ಪತ್ತೈದು ಕೊನೆಯ ದಿನಾಂಕ ಆಗಿರುತ್ತೆ ಈ ಒಂದು ದಿನಾಂಕದ ಒಳಗಡೆ ಏನ್ ಮಾಡ್ಬೇಕಪ್ಪ ಅಂದ್ರೆ ಅರ್ಜಿಯನ್ನ ಸಲ್ಲಿಸಬಹುದು ಹಾಗಾದ್ರೆ ಯಾರೆಲ್ಲ ಅರ್ಜಿಯನ್ನ ಸಲ್ಲಿಸಬಹುದು ಇದಕ್ಕೆ ಅಂದ್ರೆ ಇವತ್ತು ಬೆಂಗಳೂರು ಬಿಬಿಎಂಪಿ ವ್ಯಾಪ್ತಿಯ ನಿವಾಸಿಗಳು ಮಾತ್ರ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು ಆರ್ಥಿಕವಾಗಿ ಹಿಂದುಳಿದವರು ಪರಿಶಿಷ್ಟ ಜಾತಿ ಪರಿಶಿಷ್ಟ ಅಲ್ಪಸಂಖ್ಯಾತ ವಿಶೇಷ ಚೇತನರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದು ತೃತೀಯ ಲಿಂಗ ಪೌರ ಕಾರ್ಮಿಕರು ಉದ್ಯೋಗಸ್ಥ ಮಹಿಳೆಯರು ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು ಮತ್ತೆ ಇವೆಲ್ಲವನ್ನು ನೀವೇನ್ ಮಾಡಬೇಕು ಅಂದ್ರೆ ಉಚಿತ ಹೊಲಿಗೆ ಯಂತ್ರ ಆಗಿರಬಹುದು ಎಲೆಕ್ಟ್ರಿಕಲ್ ಸ್ಕೂಟರ್ ಆಗಿರ್ಬೋದು ಮತ್ತೆ ಎಲೆಕ್ಟ್ರಿಕಲ್ ಚಕ್ರದ ವಾಹನ ಆಗಿರಬಹುದು ಚೇರ್ ವಿಲ್ ಆಗಿರ್ಬಹುದು ಎಲೆಕ್ಟ್ರಿಕಲ್ ವೆಲ್ಡಿಂಗ್ ಮಷಿನ್ ಉಚಿತ ಲ್ಯಾಪ್ಟಾಪ್ ಸಂಗೀತ ಒಂದು ಕ್ರೀಡೆ ಉಪಕರಣ ಸಹಾಯದನ್ನು ಕೂಡ ಇಲ್ಲಿ ಸಂಪೂರ್ಣವಾಗಿ ಕೊಡ್ತಾ ಇರುವಂತದ್ದು ಗೊತ್ತಾಗ್ತಿದೆ ಇವೆಲ್ಲವನ್ನು ಕೂಡ ನೀವೇನ್ ಮಾಡಬೇಕು ಸಂಪೂರ್ಣವಾಗಿ ಪಡಿಬೇಕಾಗಿತ್ತು ಅಂದ್ರೆ ದಯವಿಟ್ಟು ಹತ್ತಿರದಲ್ಲಿರುವಂತಹ ಕಂದಾಯ ಒಂದು ಇಲಾಖೆಗೆ ಹೋಗಿ ನೀವು ಭೇಟಿ ಕೊಟ್ಟು ಅಗತ್ಯ ದಾಖಲೆಗಳನ್ನು ತಗೊಂಡು ನೀವೇನ್ ಮಾಡಬೇಕು ಇಲ್ಲಿ ವಲಯದ ಸಹಾಯಕ ಕಂದಾಯ ಅಧಿಕಾರಿಗಳ ಒಂದು ಆಫೀಸಿಗೆ ಕಚೇರಿಗೆ ಹೋಗಿ ಅರ್ಜಿ ನಮೂನೆಯನ್ನ ಪಡೆದುಕೊಂಡು ನೀವು ಆನ್ಲೈನ್ ಮುಖಾಂತರ ಆಫ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶ ಇದೆ ನೀವು ಅರ್ಜಿಯನ್ನ ಸಲ್ಲಿಸಿ ಇದರ ಒಂದು ಲಾಭವನ್ನ ನೀವು ಏನ್ ಮಾಡಬಹುದು ಈ ಒಂದು ಕಲ್ಯಾಣ ಕಾರ್ಯಕ್ರಮದ ಅಡಿಯಲ್ಲಿ ನೀವು ಇದರ ಒಂದು ಲಾಭವನ್ನ ಸಂಪೂರ್ಣವಾಗಿ ಪಡೆಯಬಹುದು ದಯವಿಟ್ಟು ಇದರ ಒಂದು ಸದುಪಯೋಗ ಎಲ್ಲ ನಾಗರಿಕರು ಈ ಒಂದು ಯೋಜನೆ ಅಡಿಯಲ್ಲಿ ಸಂಪೂರ್ಣವಾಗಿ ಒಂದು ಲಾಭವನ್ನು ಸಂಪೂರ್ಣವಾಗಿ ಅನ್ನೋ ಉದ್ದೇಶದಿಂದ ವಿಡಿಯೋನ ಮಾಡಿ ನಿಮ್ಮ ಮುಂದೆ ತಂದಿದ್ದಾರೆ ದಯವಿಟ್ಟು ಹತ್ತಿರದಲ್ಲಿರುವಂತಹ ಒಂದು ಕಂದಾಯ ಅಧಿಕಾರಿಗಳಿಗೆ ಹೋಗಿ ಭೇಟಿ ಕೊಟ್ಟು ಸಹಾಯಕ ಕಂದಾಯ ಅಧಿಕಾರಿಗಳಿಗೆ ಭೇಟಿ ಕೊಟ್ಟು ನೀವೇ ಮಾಡಬಹುದು ಅಂದ್ರೆ ಅಗತ್ಯ ದಾಖಲೆಗಳನ್ನ ತಗೊಂಡು ನೀವು ಆನ್ಲೈನ್ ಮುಖಾಂತರ ಜನ ಸಲ್ಲಿಸಿ ಇದರ ಒಂದು ಲಾಭವನ್ನು ಸಂಪೂರ್ಣವಾಗಿ ಏನ್ ಮಾಡಬಹುದು ಅಂದ್ರೆ ಪಡೆಯಲಿಕ್ಕೆ ಅವಕಾಶ ಇದ್ದಿರತ್ತೆ ದಯವಿಟ್ಟು ಹೇಳಿರುವಂತಹ ಮಾಹಿತಿ ಅರ್ಥ ಆಗಿದೆ ತನ್ಕೂತಾದನಿ ಹೆಚ್ಚಿನ ಮಾಹಿತಿಗಾಗಿ ನೀವು ಏನ್ ಮಾಡಬಹುದು ಒಂದು ಕಂದಾಯ ಆಫೀಸಿಗೆ ಭೇಟಿ ಕೊಟ್ಟು ಮಾಹಿತಿಯನ್ನು ಪಡೆದು ಆನ್ಲೈನ್ ಮುಖಾಂತರ ಜನ ಸಲ್ಲಿಸಿ ಇದರ ಒಂದು ಲಾಭವನ್ನ ಸಂಪೂರ್ಣವಾಗಿ ಪಡೆಯುವುದು ಶಿಕ್ಷಕರ ಮತ್ತೆ ಶೋಣ ಮುಂದಿನ ವಿಡಿಯೋದಲ್ಲಿ ನಮಸ್ಕಾರ بیوی ویسک